ಅದಕ್ಕೆ ನಮ್ಮ ಋಷಿ ಮುನಿಗಳು ಒಂದು ಒಳ್ಳೆ ಪದವನ್ನ ಕೊಟ್ಟಿದ್ದಾರೆ. ಯಾರು ಸುಶಿಕ್ಷಿತರು ಅಂತ ಹೇಳಿದ್ರೆ ಯಾರು ಅನುಕಂಪವನ್ನುಳ್ಳವರೋ ಅವರು ಸುಶಿಕ್ಷಿತರು ಅಂತ ಹೇಳಿ. ಅನುಕಂಪ ಅಂದ್ರೆ ಏನು? ಕಂಪ ಅಂತ ಹೇಳಿದ್ರೆ ಅಲ್ಲಾಡುವುದು, ಕಂಪನ ಉಂಟು ಮಾಡೋದು ಅಂತ ಅರ್ಥ. ಅನುಕಂಪ ಅಂತ ಹೇಳಿದ್ರೆ ಆ ಕಂಪನ ನೇರ ನಮಗೆ ಉಂಟಾಗಲ್ಲ, ಇನ್ಯಾರಿಗೂ ಉಂಟಾಗತ್ತೆ, ಇನ್ನೆಲ್ಲೋ ಉಂಟಾಗತ್ತೆ, ಅದನ್ನ ನಾವು ಅನುಭವಿಸ್ತೀವಿ. ಇದನ್ನ ಅನುಕಂಪ ಅಂತ ಹೇಳಿ ಕರೀತಾರೆ. ಈಗ ಒಂದು ಪ್ರಾಣಿಗೆ ಏನಾಗತ್ತೆ, ತನಗ ನೋವಾದ್ರೆ ಮಾತ್ರ ಆ ನೋವು ಅನ್ನತ್ತೆ, ಕಿರ್ಚತ್ತೆ, ಅಳತ್ತೆ, ಕೂಗುತ್ತೆ, ಏನಾದ್ರೂ ಮಾಡುತ್ತೆ. ಅದೇ ಇನ್ನೊಂದ್ ಪ್ರಾಣಿಗ್ ನೋವಾಗ್ತಿದ್ರೆ ಅದೇನು ಮಾಡಲ್ಲ, ಆದಷ್ಟು ಅದ್ರ ಪಾಡಿಗೆ ಅದು ಹೋಗತ್ತೆ. ಆದ್ರೆ ಮನುಷ್ಯ ಏನಿದ್ದಾನೆ, ಇವಾಗ ನಾವ್ ಯಾವ್ದೋ ಒಂದ್ ಕಡೆ ಒಬ್ಬ ಉಗ್ರರು ಒಂದು ಬಾಂಬ್ ಸ್ಫೋಟ ಮಾಡಿದ್ರು ಅಂತ ನ್ಯೂಸ್ ಓದ್ತೀವಿ ಅಂತ ಇಟ್ಕೊಳ್ಳಿ. ನೋವಾಗಿದ್ ನಮ್ಗಲ್ಲ, ನಮ್ಮ ಮನೆಯವ್ರಿಗೂ ಏನೂ ಆಗ್ಲಿಲ್ಲ, ಎಲ್ರೂ ಸುರಕ್ಷಿತವಾಗಿದ್ದಾರೆ. ಆದ್ರೆ ಅಲ್ಲೆಲ್ಲೋ ಆಗಿದ್ದು ದುರ್ಘಟನೆಯನ್ನ ಕೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಏನಾಗುತ್ತೆ? ಅಯ್ಯೋ ಪಾಪ, ಎಷ್ಟು ಕಷ್ಟಪಟ್ರಲ್ಲ, ಅನ್ಯಾಯವಾಗಿ ಸತ್ತೋದ್ರಲ್ಲ, ಅನ್ಯಾಯವಾಗಿ ಹಿಂಸೆ ಪಟ್ರಲ್ಲ ಜನ ಅಂತ ಹೇಳಿ ನಮ್ಮ ಮನಸ್ಸಿನಲ್ಲಿ ಒಂದು ಅನುಕಂಪ ಮೂಡುತ್ತೆ. ಅವರ ನೋವನ್ನ ನಾವು ಅನುಭವಿಸ್ತೀವಿ. ಇನ್ನು ಅವ್ರನ್ನ ಎದುರುಗಡೆಯಿಂದ ನೋಡ್ಬಿಟ್ರಂತೂ ನಮ್ಮ ಮನಸ್ಸಲ್ಲಿ ಇನ್ನೂ ಅನುಕಂಪ ಹೆಚ್ಚಾಗತ್ತೆ. ಅಯ್ಯೋ ಹೀಗಾಯ್ತಲ್ಲ, ಅವ್ರ ಸ್ಥಿತಿಯಲ್ಲಿ ನಾವಿದ್ದಿದ್ರೆ ಏನಾಗ್ತಾ ಇತ್ತು ಅನ್ನೋಂತಹ ಒಂದು ಭಾವನೆ ನಮ್ಮ ಮನಸ್ಸಿನಲ್ಲಿ ಮೂಡುತ್ತೆ. ಇದು ಯಾರಿಗೆ ಬಂತೋ ಅವನು ನಿಜವಾಗ್ಲೂ ಸುಶಿಕ್ಷಿತ, ಅವನು ನಿಜವಾಗ್ಲೂ ಎಜುಕೇಟೆಡ್ ಅಂತ ಹೇಳಿ ನಮ್ಮ ಋಷಿ ಮುನಿಗಳು ಒಂದು ಪದವನ್ನ ಕೊಟ್ಟಿದ್ದಾರೆ. ಅನುಕಂಪ ಯಾರಿಗಿರುತ್ತೆ ಅವನೇ ನಿಜವಾದ ಮನುಷ್ಯ. ಯಾರಿಗೆ ಅನುಕಂಪ ಇಲ್ಲ, ಎದುರುಗಿರೋರ್ಗೆ ಏನಾಯ್ತೋ ಬಿಡ್ತೋ ಅದಕ್ಕೆ ನಂಗೆ ಸಂಬಂಧ ಇಲ್ಲ ರೀ, ನಂದಾದ್ರೆ ಮುಗೀತು, ಅಥವಾ ನಂದ ಆಗಿಸ್ಕೊಳ್ಳೋದಿಕ್ಕೆ ಯಾರಿಗ್ ನೋವು ಕೊಡೋಕು ನಾನ್ ರೆಡಿ ಇದ್ದೀನಿ ಅಂತ ಯಾರು ಹೇಳ್ತಾರೆ ಅವ್ರು ಖಂಡಿತ ಸುಶಿಕ್ಷಿತರಲ್ಲ. ಯೋಚನೆ ಮಾಡಿ, ಎಷ್ಟು ಜನ ಸುಶಿಕ್ಷಿತರು ಇನ್ನೊಬ್ರಿಗೆ ಹಿಂಸೆ ಕೊಟ್ಟೆ ಜೀವನ ನಡೆಸ್ತಾ ಇಲ್ಲ, ಇನ್ನೊಬ್ರಿಗೆ ಮೋಸ ಮಾಡಿ ಜೀವನ ನಡೆಸ್ತಾ ಇಲ್ಲ, ಅವರೆಲ್ಲ ಸುಶಿಕ್ಷಿತರ, ಅವರೆಲ್ಲ ಎಜುಕೇಟೆಡಾ ಅಥವಾ ಬರೀ ಲಿಟ್ರೇಟಾ? ನಾವ್ ಯೋಚನೆ ಮಾಡ್ಬೇಕು. ಈಗ ಈ ಹಿನ್ನೆಲೆಯನ್ನೆಲ್ಲ ಇಟ್ಕೊಂಡು ಶಿಕ್ಷಣ ಅಂದ್ರೆ ಏನು ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಎಜುಕೇಶನ್ ಅಂದ್ರೆ ಏನು, ಶಿಕ್ಷಣ ಅಂದ್ರೆ ಏನು, ಈ ಶಿಕ್ಷಣವನ್ನ ಕೊಡೋದ್ ಹೇಗೆ, ಎಲ್ಲಿಂದ ಶಿಕ್ಷಣ ಪ್ರಾರಂಭ ಆಗುತ್ತೆ, ಏನೇನೆಲ್ಲ ಶಿಕ್ಷಣವನ್ನ ನಾವು ಕೊಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮುಂದೆ ವಿಮರ್ಶೆ ಮಾಡೋಣ. ನೀವ್ ಹೇಳಿ, ಈಗಿನ ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಮಗುವಿಗೆ ಶುರುವಾಗೋದು, ಪಾಠ ಶುರುವಾಗೋದು, ಶಿಕ್ಷಣ ಶುರುವಾಗೋದು ಎಷ್ಟನೇ ವಯಸ್ಸಿಗೆ? ಅಲ್ಲ, ಈಗಿನ ಶಿಕ್ಷಣ ಪದ್ಧತಿಯಲ್ಲಿ ಕನಿಷ್ಠ ಪಕ್ಷ 3 ವರ್ಷ ಆದ್ರೂ ಆಗಿರ್ಲೇಬೇಕಲ್ವಾ? 3 ವರ್ಷ ಆದ್ರೂ ಆಗಿರ್ಲೇಬೇಕು. ಸ್ವಲ್ಪ ಹತ್ರಕ್ ಬಂದ್ರಿ, ಮಗು ಹೊಟ್ಟೆಲಿರುವಾಗಿಂದ ಶಿಕ್ಷಣ ಅಂತ ಹೇಳಿ.
ನಮ್ಮ ಋಷಿ ಮುನಿಗಳು ಅದಕ್ಕಿಂತ ಹಿಂದೆ ಹೋಗಿದ್ದಾರೆ. ಮಗು ಬರೋದಕ್ಕಿಂತ ಮುಂಚೆಯೇ ತಂದೆ ತಾಯಿಗಳಿಗೆ ಶಿಕ್ಷಣ ಕೊಡೋ ಮೂಲಕ ಮಗುವಿನ ಶಿಕ್ಷಣವನ್ನ ಪೂರೈಸ್ತಾರೆ. ಇದಕ್ಕೆ ನಾವೇನ್ ಕರಿತೀವಿ ಅಂತ ಹೇಳಿದ್ರೆ ಸಂಸ್ಕಾರಗಳು ಅಂತ ಹೇಳಿ ಕರಿತೀವಿ. ಪ್ರತಿ ಮಾನವನ ಜೀವನದಲ್ಲಿ ಅವನು ಹುಟ್ಟಿನಿಂದ ಸಾವಿನ ತನಕ 16 ಸಂಸ್ಕಾರಗಳನ್ನ ಗುರುತಿಸಿದ್ದಾರೆ. ಸಂಸ್ಕಾರ ಅಂದ್ರೆ ಏನು? ಮತ್ತೆ ಸಂಸ್ಕಾರ ಅನ್ನೋ ಪದ ಕೇಳಿದ ತಕ್ಷಣ ಏನೇನೋ ಅರ್ಥ ಮಾಡ್ಕೊಬಿಡಿ, ನಾನು ಪದಕ್ಕೆ ಅರ್ಥ ಹೇಳಿಯೇ ಮುಂದೆ ಹೋಗ್ತೀನಿ. ಸಂಸ್ಕಾರ ಅಂದ್ರೆ ಏನು? ಈಗ ಒಂದು ಹಾಳೆ ಇದೆ ಅಂತ ಇಟ್ಕೊಳ್ಳಿ, ಒಂದು ಹಾಳೆ ಇದೆ, ಅದ್ರ ಕೆಳಗೆ ಇನ್ 10 ಹಾಳೆ ಇದೆ. ನಾನು ಮೊದಲನೇ ಹಾಳೆ ಮೇಲೆ ಏನೇನೋ ಬರಿತೀನಿ, ಒಂದಷ್ಟು ವಿಷಯಗಳನ್ನ ಬರಿತೀನಿ. ಎರಡನೇ ಹಾಳೆ ತೆಗೆದ್ರೆ ನಾನು ಬರ್ದಿದ್ದ ಹಾಗೆ ಸ್ಪಷ್ಟವಾಗಿರಲ್ಲ, ಆದ್ರೆ ಅಲ್ಲಿ ಏನೋ ಒಂದಷ್ಟು ಮೂಡಿರತ್ತೆ, ಏನೋ ಒಂದು ಒತ್ತು ಮೂಡಿರತ್ತೆ. ಆ ಒತ್ತನ್ನೇ ನಾವು ಸಂಸ್ಕಾರ ಅಂತ ಹೇಳಿ ಕರೆಯುವಂಥದ್ದು. ಏನದು ಸಂಸ್ಕಾರ ಅಂತಂದ್ರೆ, ನಾವು ಏನೋ ಒಂದಷ್ಟು ಕ್ರಿಯೆಗಳನ್ನ ನಡೆಸ್ತಿರ್ತೀವಿ, ಅದಕ್ಕೊಂದಷ್ಟು ಪ್ರತಿಕ್ರಿಯೆ ಬರುತ್ತೆ, ಮತ್ತೆ ಕ್ರಿಯೆಗಳನ್ನ ಮಾಡ್ತೀವಿ. ಹೀಗೆ ನಾವ್ ಏನ್ ನಡೆಸ್ತಾ ಇರ್ತೀವಿ ಇದರ ಎಲ್ಲದರ ಒಟ್ಟು ಪರಿಣಾಮ ನಮ್ಮ ಆತ್ಮನ ಮೇಲೆ ಬೀಳ್ತಾ ಹೋಗುತ್ತೆ, ಏನೋ ಒಂದು ಸಂಸ್ಕಾರ ಬೀಳ್ತಾ ಹೋಗುತ್ತೆ. ಉದಾಹರಣೆಗೆ ಯಾರೊಬ್ಬ ವ್ಯಕ್ತಿಗೆ, ಅವನಿಗೆ ಒಂದು 10 ವರ್ಷ ಮಾತ್ರ, ಅವನಿಗೆ ಒಂದು ಕೋಳಿ ಕಂಡ್ರೆ ತುಂಬಾ ಭಯ. ಯಾಕೆ ಅಂತ ಕಾರಣ ಗೊತ್ತಿಲ್ಲ, ಆದ್ರೆ ಕೋಳಿ ಕಂಡ್ರೆ ಭಯ ಅಷ್ಟು ಮಾತ್ರ ಗೊತ್ತು. ಯಾಕೆ ಅಂತ ವಿಮರ್ಶೆ ಮಾಡ್ತಾ ಹೋದ್ರೆ, ತೀರಾ ಚಿಕ್ಕ ವಯಸ್ಸಿದ್ದಾಗ, 1 ವರ್ಷ ಇದ್ದಾಗ ಆ ಹುಡುಗನ್ಗೆ ಏನಾಯ್ತು, ಯಾವಾಗ್ಲೂ ಒಂದ್ಸಲ ಅವ್ರ ಅಮ್ಮ ಎತ್ಕೊಂಡಿದ್ದಾಗ ಕೋಳಿ ಹಾರ್ ಬಂದು ಹತ್ರ ಎಲ್ಲ ಏನೋ ಗಲಾಟೆ ಮಾಡಿ ಹೋಗ್ಬಿಡಿ. ಅವಾಗಿಂದ ಅವನಿಗೆ ಕೋಳಿ ಕಂಡ್ರೆ ಭಯ. ಈ ಕೋಳಿ ಕಂಡ್ರೆ ಭಯ ಅನ್ನೋಂಥದ್ದು ಉಳ್ಕೊಂಡಿದ್ಯಲ್ಲ, ಇದನ್ನ ನಾವು ಸಂಸ್ಕಾರ ಅಂತ ಹೇಳಿ ಕರಿತೀವಿ. ಅದ್ ಹಿಂದೆ ಯಾಕೆ ಇದು ಅನ್ನೋದ್ ನೆನಪಿಲ್ಲ, ಘಟನೆಗಳ ನೆನಪಿಲ್ಲ, ಯಥಾವತ್ತಾಗಿ ಏನಿದೆ ಅದು ನೆನಪಿಲ್ಲ. ಆದ್ರೆ ಅಲ್ಲಿ ಅದ್ ನಡೆದಿದ್ದರ ಪರಿಣಾಮ ಇವನ್ ಮೇಲೆ ಕಾಣಿಸ್ತಾ ಇದೆ, ಇವನ್ ಮನಸ್ಸಿನ ಮೇಲೆ, ಇವನ್ ಆತ್ಮನ ಮೇಲೆ ಕಾಣಿಸ್ತಾ ಇದೆ. ಇದನ್ನ ನಾವೇನ್ ಕರಿತೀವಿ? ಸಂಸ್ಕಾರ ಅಂತ ಹೇಳಿ ಕರಿತೀವಿ. ಈ ರೀತಿ ಸಂಸ್ಕಾರಗಳು ನಮ್ಮ ಮೇಲೆ ಒಳ್ಳೇದು ಬೀಳ್ತಾ ಇರತ್ತೆ, ಕೆಟ್ಟದ್ದು ಬೀಳ್ತಾ ಇರತ್ತೆ, ಎಲ್ಲಾ ತರದ್ದು ಬೀಳ್ತಾ ಇರತ್ತೆ. ಆದ್ರೆ ಶಿಕ್ಷಣ ಅನ್ನೋ ಒಂದು ಸಂಸ್ಕಾರಕ್ಕೆ ಜೋಡಿಸ್ಬೇಕಾದ್ರೆ ಈ ಸಂಸ್ಕಾರಗಳು ಒಳ್ಳೆಯದಾದದ್ದೇ ಬೀಳ್ಬೇಕು, ಒಳ್ಳೆಯ ಪರಿಣಾಮವೇ ಬೀಳ್ಬೇಕು ಅಂತ ಹೇಳಿ ನಾವು ಅದನ್ನ ಉದ್ದೇಶಪೂರ್ವಕವಾಗಿ ಮಾಡುವಂತಹ 16 ಸಂಸ್ಕಾರಗಳನ್ನ ನಮ್ಮ ಋಷಿ ಮುನಿಗಳು ಪಟ್ಟಿ ಮಾಡಿದ್ದಾರೆ. ಈ 16 ಸಂಸ್ಕಾರಗಳನ್ನ ನಾವು ಒಬ್ಬ ವ್ಯಕ್ತಿಗೆ ಮಾಡ್ತಾ ಹೋದಾಗೆ ಅವನ ಮನಸ್ಸಿನ ಮೇಲೆ ಒಳ್ಳೆಯ ಪರಿಣಾಮಗಳು ಬೀರ್ತಾ ಹೋಗುತ್ತೆ. ಅದು ಅವನ ಮುಂದಿನ ವ್ಯಕ್ತಿತ್ವ ನಿರ್ಮಾಣಕ್ಕೆ ಕಾರಣ ಆಗತ್ತೆ. ಅದರಲ್ಲೂ ಒಂದು ವಿಶೇಷ ನೋಡಿ, 16 ಸಂಸ್ಕಾರದಲ್ಲಿ ಮೊದಲ 8 ಸಂಸ್ಕಾರಗಳು ಆ ಮಗುವಿಗೆ 8 ವರ್ಷ ಆಗೋದ್ರೊಳಗೆ ಮುಗಿದು ಹೋಗುತ್ತೆ. ಇನ್ನು ಉಳಿದ ಕೆಲವೇ ಕೆಲವು ಸಂಸ್ಕಾರಗಳು ಆಮೇಲೆ ನಡೆಯುವಂಥದ್ದು. ಅಂತಂದ್ರೆ ಆ ಬಾಲ್ಯಕಾಲ ಏನಿದೆ, ಮಗು ಗರ್ಭಕ್ಕೆ ಬರಕ್ಕೆ ಮುಂಚಿನಿಂದ ಮಗು ಗರ್ಭಕ್ಕೆ ಬಂದು ಆ ಮಗುಗೆ 8 ವರ್ಷ ಆಗೋ ತನಕ ಏನು ಕಾಲ ಇದೆ, ಈ ಕಾಲದಲ್ಲಿ ನಾವು ಮಕ್ಕಳಿಗೆ ಏನ್ ಸಂಸ್ಕಾರ ಕೊಡ್ತೀವಿ, ಏನ್ ಶಿಕ್ಷಣ ಕೊಡ್ತೀವಿ, ಅದು ಅವ್ರ ಇಡೀ ಜೀವನವನ್ನ ರೂಪಿಸುತ್ತೆ. ಮುಂದೆ ಅವ್ರ ಇಡೀ ಜೀವನ ಅದ್ರ ಮೇಲೆ ನಿರ್ಧಾರ ಆಗುತ್ತೆ. ಈ ಉದ್ದೇಶವನ್ನ ಇಟ್ಕೊಂಡು ಅದೇ ಸಮಯದಲ್ಲಿ ಎಲ್ಲ ಸಂಸ್ಕಾರಗಳನ್ನ ನಮ್ಮ ಋಷಿ ಮುನಿಗಳು ಜೋಡಿಸ್ಕೊಂಡು ಹೋಗಿದ್ದಾರೆ. 16 ಸಂಸ್ಕಾರಗಳಿದೆ.
ಅದ್ರ ಬಗ್ಗೆನೇ ಮಾತಾಡ್ತಾ ಹೋದ್ರೆ ಅದೇ ಆಗತ್ತೆ. ಆದ್ರೆ ನಾನು ಇಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗ ಯಾವ್ಯಾವ ಸಂಸ್ಕಾರವನ್ನ ತಗೊಳ್ಬಹುದೋ ಅದ್ರ ಬಗ್ಗೆ ಮಾತ್ರ ನಿಮ್ ಜೊತೆ ಹಂಚ್ಕೊಳ್ತೀನಿ. ನಾನು ಆಗ್ಲೇ ಹೇಳಿದೆ, ಏನು ಮಗುವಿನ ಶಿಕ್ಷಣ ಪ್ರಾರಂಭ ಆಗೋದು ಹೊಟ್ಟೆಗೆ ಬರಕ್ಕೂ ಮುಂಚೆ ತಂದೆ ತಾಯಿಗಳಿಗೆ ಶಿಕ್ಷಣ ಕೊಡುವುದರ ಮೂಲಕ ಅಂತ ಹೇಳಿ. ಈ ಸಂಸ್ಕಾರವನ್ನ ನಾವು ಗರ್ಭಾಧಾನ ಸಂಸ್ಕಾರ ಅಂತ ಹೇಳಿ ಕರಿತೀವಿ. ಈ ಗರ್ಭಾಧಾನ ಸಂಸ್ಕಾರದಲ್ಲಿ ಏನ್ ತಿಳಿಸ್ಕೊಡ್ತೇನೆ ಅಂದ್ರೆ, ವಿವಾಹ ಆಗತ್ತೆ. ವಿವಾಹ ಆದ ತಕ್ಷಣ ನವ ದಂಪತಿಗಳಿಗೆ ಮುಂದಿನ ಕರ್ತವ್ಯ ಏನು ಅಂತ ಹೇಳ್ಬೇಕಾದ್ರೆ ಅದ್ರಲ್ಲಿ ಹಲವಾರು ಕರ್ತವ್ಯಗಳು 7 ಹೆಜ್ಜೆ ಇಡ್ತಾರೆ, ಸಪ್ತಪದಿ ಇಡ್ತಾರೆ ವಿವಾಹದಲ್ಲಿ. 7 ಹೆಜ್ಜೆಗಳನ್ನ ಇಟ್ಟು ಈ 7 ಕರ್ತವ್ಯಗಳಿಗಾಗಿ ನಾವು ದಂಪತಿಗಳಾಗಿದ್ದೀವಿ, ನಾವಿಬ್ರು ಕೂಡ ಮದುವೆ ಮಾಡ್ಕೊಂಡಿದೀವಿ ಅನ್ನೋದನ್ನ ಇಡೀ ಸಮಾಜದ ಮುಂದೆ ಒಪ್ಕೊಂಡು ಅವರ ಸಹಬಾಳ್ವೆ ಮಾಡೋದಕ್ಕೆ ಕಾಲಿಡ್ತಾರೆ. ಆ 7 ಹೆಜ್ಜೆಗಳಲ್ಲಿ ಒಂದು ಹೆಜ್ಜೆ ಪ್ರಜೆಗಳಿಗಾಗಿ ಅಂತ ಹೇಳಿ. ಪ್ರಜೆಗಳಿಗೆ ಅಂತಂದ್ರೆ ಏನರ್ಥ? ಮತ್ತೆ ಪ್ರಜಾ ಅಂದ್ರೆ ಏನು? ಬಳಸ್ಬಿಡ್ತೀವಿ, ಹಾ ಇವರೆಲ್ಲ ಭಾರತ ದೇಶದ ಪ್ರಜೆಗಳು. ಏನು ಪ್ರಜೆ ಅಂದ್ರೆ ಗೊತ್ತಿಲ್ಲ. ಸರಿ, ಪ್ರಜೆ ಅಂದ್ರೆ ಏನು ಅಂತ ಹೇಳ್ತೀವಿ. ಜ ಅಂದ್ರೆ ಹುಟ್ಟುವುದು ಅಂತ ಅರ್ಥ. ಜ ಅಂದ್ರೆ ಹುಟ್ಟುವುದು ಅಂತ. ಪ್ರ ಅಂದ್ರೆ ಉತ್ತಮವಾಗಿ ಅಂತ ಅರ್ಥ. ಪ್ರಜ ಅಂದ್ರೆ ಯಾರು ಉತ್ತಮವಾಗಿ ಹುಟ್ಟಿರ್ತಾರೋ, ಒಳ್ಳೆಯ ಕೆಲಸಕ್ಕೋಸ್ಕರ ಹುಟ್ಟಿರ್ತಾರೋ ಅವರನ್ನ ಪ್ರಜಾ ಅಂತ ಕರೆಯೋದು. ಸುಮ್ಮನೆ ಭಾರತ ದೇಶದಲ್ಲಿ ಇದೀವಿ ಅದಕ್ಕೆ ಭಾರತದ ಪ್ರಜೆ ಅಂತ ಹೇಳ್ಕೊಳ್ಳೋ ಹಾಗಿಲ್ಲ ನಾವು. ನಾವು ಉತ್ತಮರಾಗಿದ್ದೀವಾ, ದೇಶಕ್ಕೆ ಏನಾದ್ರು ಉತ್ತಮವಾದದನ್ನ ಮಾಡ್ತಿದೀವಾ, ಹಾಗಿದ್ರೆ ಮಾತ್ರ ಪ್ರಜೆ ಅಂತ ಕರ್ಕೋಬೇಕು. ಇಲ್ಲಿದ್ರೆ ನಾವು ಪ್ರಜೆ ಅಂತ ಹೇಳೋದಕ್ಕೆ ಅರ್ಥ ಇಲ್ಲ. ಪ್ರಜೆ ಅಂದ್ರೆ ಏನು? ಉತ್ತಮವಾಗಿ ಹುಟ್ಟಿದ್ದು ಅಂತ ಅರ್ಥ ಪ್ರಜಾ. ಇಂತಹ ಪ್ರಜೆಗಳಿಗಾಗಿ ಅಂದ್ರೆ ಉತ್ತಮ ಸಂತಾನಕ್ಕಾಗಿ ನಾವಿಬ್ರು ಕೂಡ ವಿವಾಹವನ್ನ ಮಾಡ್ಕೊಂಡಿದೀವಿ ಅಂತ ಹೇಳಿ ಅವರು ಪ್ರಮಾಣ ಮಾಡ್ತಾರೆ. ಮಾಡದ್ಮೇಲಿಂದ ಅವ್ರಿಗೆ ಮುಂದಿನ ಸಂಸ್ಕಾರದಲ್ಲಿ, ವಿವಾಹ ಸಂಸ್ಕಾರ ಆದ್ಮೇಲೆ ಗರ್ಭಾಧಾನ ಸಂಸ್ಕಾರ ಅಂತ ಹೇಳಿ ಅದರಲ್ಲಿ ಮಾರ್ಗದರ್ಶನವನ್ನ ಕೊಡ್ತಾರೆ. ಏನ್ ಮಾರ್ಗದರ್ಶನ ಕೊಡ್ತಾರಪ್ಪ ಅಂತಂದ್ರೆ, ನೀವು ಪತಿ ಪತ್ನಿಯರೇನಿದ್ದೀರಾ, ನಿಮ್ಮಿಂದ ಒಂದು ಶರೀರ ನಿರ್ಮಾಣ ಆಗತ್ತೆ. ಯಾವ್ದರ ನಿರ್ಮಾಣ ಆಗತ್ತೆ? ಅಂಡಾಣು ಮತ್ತು ವೀರ್ಯಾಣುವಿನ ಸಂಯೋಗದಿಂದ ಒಂದು ಶರೀರದ ನಿರ್ಮಾಣ ಆಗತ್ತೆ. ಆದ್ರೆ ಈ ಶರೀರಕ್ಕೆ ಬರುವಂತಹ ಆತ್ಮದ ನಿರ್ಮಾಣ ತಂದೆ ತಾಯಿ ಮಾಡಲ್ಲ. ಇದು ಆತ್ಮ ಬೇರೆ ಕಡೆಯಿಂದ ಬರುತ್ತೆ. ಇದು ಭಗವದ್ ಅಧೀನ, ಭಗವದ್ ಅಧೀನದಿಂದ ಆತ್ಮ ಅಲ್ಲಿಗೆ ಬರುತ್ತೆ. ನಾನು ಈ ವಿಷಯ ಎಲ್ಲ ಹೇಳಿದ ತಕ್ಷಣ ಎಲ್ಲ ಇಲ್ಲಿ ಯುವಕ ಯುವತಿಯರು ತುಂಬಾ ಜನ ಇದ್ದಾರೆ. ಏನೋ ಅವೈಜ್ಞಾನಿಕವಾದ ಏನೋ ಹೇಳ್ತಾರೆ, ಎಲ್ಲಿಂದ ಬರತ್ರಿ ಆತ್ಮ ಅಂತ ಪ್ರಶ್ನೆ ಬರ್ಬೋದು. ಆದ್ರೆ ಇದು ಅತ್ಯಂತ ವೈಜ್ಞಾನಿಕವಾದಂತಹ, ವೈಜ್ಞಾನಿಕವಾಗಿ ನಿರೂಪಿಸುವುದಕ್ಕೆ ಕೂಡ ಸಾಧ್ಯ ಇರುವಂತಹ ವಿಷಯವನ್ನ ವೇದಾಧಾರ ಸಹಿತವಾಗಿ ನಾನು ಹೇಳ್ತಾ ಇದ್ದೀನಿ. ಯಾರಿಗೆ ತುಂಬಾ ಪ್ರಶ್ನೆಗಳಿದೆ ಅವ್ರ ನಂತರ ಕೇಳ್ಬೋದು. ಈಗ ಆ ವಿಷಯದ ಬಗ್ಗೆ ನಾನು ಹೆಚ್ಚು ಹೇಳಕ್ ಹೋಗಲ್ಲ, ನನ್ನ ವಿಷಯ ಬೇರೆ ಆಗಿರೋದ್ರಿಂದ. ಆದ್ರೆ ಇದು ವೈಜ್ಞಾನಿಕ ಅನ್ನೋದನ್ನ 100% ಖಚಿತಪಡಿಸ್ಕೊಂಡು ಹೇಳ್ತಾ ಇದ್ದೀನಿ.
ಆತ್ಮನ ಪ್ರವೇಶ ಆಗತ್ತೆ. ಆ ಶರೀರ ಮತ್ತು ಆತ್ಮನ ಪ್ರವೇಶ ಆಗ್ಬೇಕಾದ್ರೆ ಅಲ್ಲಿ ಒಂದು ಮ್ಯಾಚ್ ಮಾಡ್ತಾರೆ. ಶರೀರ ಹೇಗಿದೆಯೋ ಆತ್ಮವು ಹಾಗೆ ಇರುತ್ತೆ. ಈ ಆತ್ಮ ಎಂಥದೋ ಅಂಥದೇ ಶರೀರ ಅದಕ್ಕೆ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ. ಸುಮ್ನೆ ಅದಕ್ಕೊಂದು ಲೌಕಿಕ ಉದಾಹರಣೆ ಕೊಡ್ತೀನಿ. ನಾವೊಂದು ಮನೆ ಕಟ್ತೀವಿ. ಆ ಮನೆನ ನಾವೇನ್ ಮಾಡ್ತೀವಿ, ಒಂದು ಚಿಕ್ಕ ಜಾಗದಲ್ಲಿ ಎಲ್ಲೋ ಒಂದು ಮೂಲೆನಲ್ಲಿ, ಅಲ್ಲಿ ಗಾಳಿ ಬರಲ್ಲ, ಬೆಳಕು ಬರಲ್ಲ, ಏನು ಬರಲ್ಲ, ಲೈಟ್ ಸರಿಯಾಗಿಲ್ಲ, ನೀರ್ ಸರಿಯಾಗಿಲ್ಲ, ಒಟ್ಟೊಂದ್ ಮನೆ ಅಂತ ಕಟ್ತೀವಿ. ಈಗ ಈ ಮನೆಗೆ ನಾವು ಬಾಡಿಗೆದಾರರನ್ನ ಹುಡುಕ್ತೀವಿ, ಬಾಡಿಗೆಗೆ ಯಾರು ಬರ್ಲಿ ಅಂತ. ಎಂಥವ್ರು ಬರ್ತಾರೆ ಆ ಮನೆ ಬಾಡಿಗೆ ಮನೆಗೆ? ಯಾರು ಬರ್ತಾರೆ? ಯಾರಿಗೆ ಆ ಮನೆಯೇ ಸರಿಯೋ, ಅದ್ಲೇ ಇರಕ್ ಸಾಕು ಅಂತ ಇದೆಯೋ ಅಂತವ್ರೆ ಅಲ್ಲಿಗೆ ಬರ್ತಾರೆ. ಅದೇ ನಾವೊಂದು ವಿಶಾಲ ಪ್ರದೇಶದಲ್ಲಿ ಒಂದು ದೊಡ್ಡ ಮನೆ ಕಟ್ತೀವಿ, ಚೆನ್ನಾಗಿರೋ ಮನೆ ಕಟ್ಟಿ ಗಾಳಿ, ಬೆಳಕು, ನೀರು ಎಲ್ಲ ಫೆಸಿಲಿಟಿ ಕೊಡ್ತೀವಿ, ವ್ಯವಸ್ಥೆಗಳನ್ನ ಕೊಡ್ತೀವಿ. ಈಗ ಆ ಮನೆಗೆ ಯಾರು ಬರ್ತಾರೆ? ಅದಕ್ಕೆ ಯಾರು ಅರ್ಹರೋ, ಆ ಮನೆ ಬಾಡಿಗೆ ಕಟ್ಟೋದಿಕ್ಕೆ ಯಾರ ಕೈಲಾಗತ್ತೋ ಅವರೇ ಬರ್ತಾರೆ. ಅದೇ ರೀತಿ ಇಲ್ಲೂ ಕೂಡ ಅಷ್ಟೇ, ನಾವು ಕಟ್ಟೋದೇನನ್ನ? ಮನೆಯನ್ನ. ಬರೋರು ಯಾರೋ ಬೇರೆ, ಆದ್ರೆ ಬರೋರು ಎಂಥವ್ರು ಬರ್ತಾರೆ? ಈ ಮನೆಗೆ ಯೋಗ್ಯರಾದಂಥವರೇ ಬರ್ತಾರೆ. ಈ ಶರೀರಕ್ಕೆ ಯೋಗ್ಯವಾದಂತಹ ಆತ್ಮವೇ ಅಲ್ಲಿ ಬಂದು ಸೇರುತ್ತೆ. ಈ ಶಿಕ್ಷಣವನ್ನ ನವ ದಂಪತಿಗಳಿಗೆ ಗರ್ಭಾಧಾನ ಸಂಸ್ಕಾರದಲ್ಲಿ ಕೊಡ್ತಾರೆ. ನೋಡಿ, ಇದು ಒಂದು ಸಣ್ಣ ವಿಷಯದಲ್ಲಿ ಎಷ್ಟು ಅಡಕ ಆಗಿದೆ ಅಂತ ಹೇಳಿ. ಈ ಶಿಕ್ಷಣವನ್ನ ನಾವ್ ಇವತ್ತಿನ ದಿನ ನಮ್ಮ ವಿವಾಹಿತರಿಗೆ, ನವ ದಂಪತಿಗಳಿಗೆ ಕೊಟ್ಟಿದ್ದೇ ಆಗಿದ್ದಿದ್ರೆ ಮೆಂಟಲಿ ರಿಟಾರ್ಟೆಡ್ ಮಕ್ಳು ಯಾಕೆ ಇರ್ತಾ ಇದ್ರು? ಅಂಗವಿಕಲ ಮಕ್ಳು ಯಾಕೆ ಇರ್ತಾ ಇದ್ರು? ದೇಶಕ್ಕೆ ಕಂಟಕ ತರುವಂತಹ ದೇಶದ್ರೋಹಿಗಳು ಯಾಕೆ ಹುಟ್ಟುತ್ತಾ ಇದ್ರು? ಸಾಧ್ಯ ಇತ್ತಾ ಇದೆಲ್ಲ? ಸಾಧ್ಯ ಇರ್ಲಿಲ್ಲ. ಅಲ್ಲಿಗೆ ಶಿಕ್ಷಣ ಪ್ರಾರಂಭ ಆಗಿದ್ದಲ್ಲಿ ತಂದೆ ತಾಯಿ ನಿರ್ಮಾಣ ಮಾಡ್ತಿರುವಂತಹ ಆ ಮನೆಯೇ ಮೊದಲನೇದು. ಅದು ಎಷ್ಟು ಚೆನ್ನಾಗಿರುತ್ತೋ ಅಲ್ಲಿಗೆ ಬರುವಂತಹ ಆತ್ಮ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅಲ್ಲಿಗೆ ಬಂದು ಸೇರುವಂತಹ ಆತ್ಮ ಅಷ್ಟೇ ಸಂಸ್ಕಾರಯುತವಂತಹ, ಸತ್ಸಂಸ್ಕಾರಯುತವಾದಂತಹ ಆತ್ಮ ಆಗಿರುತ್ತೆ.